ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ನಂದಿಹಳ್ಳಿ ಗ್ರಾಮದ ಎರಡನೇ ವಾರ್ಡಿನಲ್ಲಿ ಚರಂಡಿಗಳು ಬ್ಲಾಕ್ ಆಗಿದ್ದು ದುರ್ವಾಸನೆಯಿಂದ ತುಂಬಿಕೊಂಡಿದೆ. ಇನ್ನು ಗ್ರಾಮದಲ್ಲಿ ನೈರ್ಮಲ್ಯವನ್ನು ಕಾಪಾಡುವ ಉದ್ದೇಶದಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ಬಗ್ಗೆ ಮನವಿ ಮಾಡಿಕೊಂಡರೂ ಸ್ವಚ್ಛತೆಯ ಕಾರ್ಯ ಮಾತ್ರ ಆರಂಭಿಸಿಲ್ಲ. ಇದರ ಪರಿಣಾಮ ಗ್ರಾಮದಲ್ಲಿ ಚರಂಡಿಯ ದುರವಸ್ಥೆಗೆ ನಿವಾಸಿಗಳು ಬೇಸತ್ತಿದ್ದಾರೆ. ಆದಷ್ಟು ಬೇಗ ಚರಂಡಿಯನ್ನು ಸ್ವಚ್ಛತೆಗೊಳಿಸಿ ಜನಜೀವನಕ್ಕೆ ಅನುಕೂಲ ಮಾಡಿಕೊಡುವಂತೆ ದಲಿತ ವಿಮೋಚನೆ ಸೇನೆಯ ನಂದಿಹಳ್ಳಿ ಗ್ರಾಮ ಘಟಕದ ಅಧ್ಯಕ್ಷ ಪರಶುರಾಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ, ನಾನು ನಂದೇಳಿಂದ ಮಾತಾಡ್ತಾ ಇರೋದು, ವಾರ್ಡ್ ಮೆಂಬರು ಮಗ ಮಾತಾಡ್ತಾ ಇರೋದು ನಾನು. ಇಲ್ಲಿ ನಮ್ಮ ಊರಲ್ಲಿ ಚರಂಡಿಗಳೆಲ್ಲ ಬ್ಲ್ಯಾಕ್ ಆಗಿದ್ದಾವೆ. ಆಲ್ರೆಡಿ ಬ್ಲ್ಯಾಕ್ ಆಗಿದೆ ಅಂತಂದು ಹೇಳ್ಬಿಟ್ಟು ಪಂಚಾಯತಿಗೆ ಲೆಟ್ರ್ ಕೊಟ್ಟರು ಯಾರು ಕೇರ್ ಮಾಡ್ತಾ ಇಲ್ಲ. ಪಿ ಡಿ ಒ ಮೇಡಮ್ಗೆ ಹೇಳಿದ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಚರಂಡಿಗಳನ್ನು ಕ್ಲೀನ್ ಮಾಡಿ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನೋಡ್ರಿ, ಬೇಕಾದ್ರೆ ಇಲ್ಲಿ ಯಾವ ಥರ ಇದೆ, ಹೆಂಗಿದೆ ನೋಡ್ರಿ ಇಲ್ಲಿ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಪಂಚಾಯತಿಯವರು.
ಈ ಥರ ಕಚಡ ಐತೆ, ಊಟ ಮಾಡೋಕ್ಕಾಗಲ್ಲ, ಸ್ಮೆಲ್ ಬರ್ತಾವ. ಪಿ ಡಿ ಸಾರ್ ಫೋನ್ ಮಾಡಿದ್ರೆ ಫೋನ್ ಐತೆ, ರಿಸೀವ್ ಮಾಡೋರು.
ಇದೇ ನಮ್ಮ ಮನೆ, ಈ ಥರ ಐತೆ ನೋಡಿ ಸರ್. ಎಲ್ಲ ಸರಿ ನೋಡಿ. ಪಿ ಡಿ ಸರ್ ಹೇಳಿದ್ರೆ ಅವ್ರು ಏನೋ ತಲೆಗೆ ಹಚ್ಚಂತಿಲ್ಲ. ನನಗೆ ಮೂರು ಮ ಇಬ್ಬರು ಮಕ್ಕಳಿದಾರ. ಹೆಂಗೆ ಬದುಕು ಸರ್ ಈ ಜಾಗದಾಗ ನಾನು?
ಗಿಡ ಗಂಟೆ
ಗಿಡ ಗಂಟೆ ಹೆಂಗದ ಸರ್? ಹಾವು ಹುಳ ಉಪ್ಪುಡಿ ಒಂಚೂರು ಹತ್ತು ಸರ್ ಸ್ವಲ್ಪ ಅದೆಲ್ಲ ನೋಡಿ ಸರ್, ಅದೆಲ್ಲ ನೋಡ್ರಿ.
ಇಲ್ಲಿಗ ಗೇಟ್ ಗೇಟ್ನಾಗ ಹೋತಾವ ಉಳುಪುಡಿ.
ಎಲ್ಲ ಮಳೆ ಬಂದ್ರೆ ಸರ್ ಇದೆಲ್ಲ ನೀರು ಬಾ ಇದ್ರ ಗೊತ್ತು ಸರ್ ಗೇಟ್ನಾಗ. ಇದರಿಂದ ನಾವು ಹೆಂಗೆ ಬದುಕ್ಬೇಕು ನಾವು? ಇದರಿಂದ ನಾವು ಜೀವನ ಮಾಡ್ದಂಗೆ ಸ್ವಲ್ಪ ಅರ್ಥ ಮಾಡ್ಕೊಂತಂತ ಹೇಳ್ತಾ ಇದೀವಿ ನಾವು.
ಸಿಬ್ಬಂದಿಯವರು.
ಸಿಬ್ಬಂದಿ ವರ್ಗದಿಂದ ಸ್ವಲ್ಪ ಏನೋ ಸಹಾಯ ಆಗುತ್ತಂತ ಕೇಳ್ತಾ ಇದೀವಿ ನೋಡಿ ಸರ್.
ನಮಸ್ಕಾರ, ಪರಶುರಾಮ್ ಅಂತೇಳಿ ಮಾತಾಡೋದು. ನಂದಿಹಳ್ಳಿ ಗ್ರಾಮ ಘಟಕದ ದಲಿತ ವಿಮೋಚನಾ ಸೇನೆ ಗ್ರಾಮ ಘಟಕದ ಅಧ್ಯಕ್ಷರು ಮಾತಾಡೋದು. ಇಲ್ಲಿ ನೋಡಿ, ಈ ಕಡೆ ವಿಡಿಯೋ ತೋರ್ಸಪ್ಪ. ಇಲ್ಲೆಲ್ಲ ತುಂಬ ಗಲೀಜಿದೆ. ಚರಂಡಿ ತೆಗಿ ಚರಂಡಿ ತೆಗಿ ಕ್ಲೀನ್ ಮಾಡೋರಿಲ್ಲ, ಚರಂಡಿ ಕ್ಲೀನ್ ಮಾಡೋರಿಲ್ಲ. ಗಿಡ ಗಂಟೆಗಳು ಭಾಳ ಬೆಳೆದಿದೆ. ಹೆಗ್ಗಣ ಇಲ್ಲಿ ಎಲ್ಲ ಊಟ ಎಲ್ಲ ಕೆಟ್ಟ ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಊಟ ಮಾಡೋಕ್ಕೂ ಆಗ್ತಾ ಇಲ್ಲ ಜನರಿಗೆ. ಇಲ್ಲಿ ನಂದಿಹಳ್ಳಿ ಗ್ರಾಮದಲ್ಲಿ ಎಸ್ ಸಿ ಎಸ್ ಸಿ ವಾರ್ಡಲ್ಲಿ ಇಲ್ಲಿ ಪಿ ಡಿ ಪಿ ಡಿ ಅವರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ರೆಸ್ಪಾನ್ಸು ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಎಷ್ಟು ಎಷ್ಟು ಗಲೀಜಿದೆ ನೋಡಿ, ನೀವೇ ನೋಡಿ. ತೋರಿಸಿ, ಎಲ್ಲ ತೋರಿಸಿ ಬಿಡಿ. ಇದನ್ನ ಆದಷ್ಟು ಬೇಗನೆ ಸ್ವಚ್ಛಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀನಿ. ನಮಸ್ಕಾರ.